ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪರಿಸರ ಪ್ರೇಮಿ ಕ್ಯಾರಿ ಬ್ಯಾಗ್ ಹೊಲಿಯೋದನ್ನು ತೋರಿಸಿಕೊಡುತ್ತೇನೆ. ಎಲ್ಲ ಸೇರಿ ನಾವು ಪ್ಲಾಸ್ಟಿಕ್ ಬ್ಯಾನ್ ಮಾಡೋಣ. ಇದು ಬೆಡ್ಶೀಟಿಂದು ಕಾಟನ್ ಬೆಡ್ಶೀಟ್. ನೀವು ಯಾವುದೇ ಆದರೂ ದಪ್ಪ ಬಟ್ಟೆ ತೊಗೋಬೋದು. ಇದಕ್ಕೆ ಲೈನಿಂಗ್ ಬೇಡ, ಪೇಪರ್ ಕ್ಯಾನ್ವಾಸ್ ಏನೂ ಬೇಡ, ಸಿಂಪಲ್ಲಾಗಿ ನೋಡಿ. ಉದ್ದ ಮೂವತ್ತಾರೂವರೆ ಇಂಚು, ಮೂವತ್ತಾರೂವರೆ ಇಂಚು ಉದ್ದ ಇದೆ. ಅಗಲ ಹದಿನೇಳು ಇಂಚಿದೆ, ಅಗಲ ಹದಿನೇಳು ಇಂಚು. ಈಗ ನಾವು ಇದನ್ನು ಮೊದಲು ಉದ್ದದಲ್ಲಿ ಮಡಚ್ಕೊಳ್ಳೋಣ, ಸರಿ ಮಧ್ಯದಲ್ಲಿ ಮಡಚ್ಕೊಳ್ಳೋಣ. ಉದ್ದದಲ್ಲಿ ಮಡಚಿದ್ದಾಯಿತು. ಈಗ ಅಗಲದಲ್ಲಿ ಸರಿ ಮಧ್ಯದಲ್ಲಿ ಮಡಚ್ಕೊಳ್ಳೋಣ. ನೋಡಿ, ಕ್ಲೋಸ್ ಆಗಿದ್ದ ಭಾಗ ನಮ್ಮ ಕಡೆ ಉಂಟು. ಇಲ್ಲಿ ನೋಡಿ, ಈ ಕಡೆ ಓಪನ್ ಇದೆ. ಈಗ ಮೇಲೆ ಮೂರು ಇಂಚಿಗೆ ಒಂದು ಗುರ್ತು ಹಾಕ್ಕೊಳ್ಳೋಣ. ಆಗುತ್ತೆ. ಹಾಗೆ ಉದ್ದದಲ್ಲಿ ಐದು ಇಂಚಿಗೊಂದು ಗುರ್ತು ಹಾಕ್ಕೊಳ್ಳೋಣ. ಈಗ ಎರಡು ಪಾಯಿಂಟ್ ಸೇರಿಸಿ ಒಂದು ಬಾಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಈ ಕಡೆ ಓಪನ್ ಇರೋ ಭಾಗದಲ್ಲಿ ಮೇಲ್ಗಡೆಯಿಂದ ಒಂದು ಇಂಚಿಗೆ ಒಂದು ಗುರ್ತು ಹಾಕೋಣ. ಹಾಗೆ ಕೆಳಗೆ ಇಲ್ಲಿ ಐದು ಇಂಚಿಗೆ ಇನ್ನೊಂದು ಗುರ್ತು ಹಾಕ್ಕೊಳ್ಳೋಣ. ಇವೆರಡು ಪಾಯಿಂಟು ಕೂಡಿಸಿ ಇದನ್ನು ಒಂದು ಚಿಕ್ಕ ಬಾಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಇಲ್ಲೂ ರೌಂಡ್ ಶೇಪ್ ಕೊಡೋಣ, ಈ ಕಡೆನೂ ರೌಂಡ್ ಶೇಪ್ ಕೊಡೋಣ. ಬೇಕಂದರೆ ಸ್ಕ್ವೇರು ಮಾಡ್ಬೋದು. ಈಗ ಇದನ್ನು ಕಟ್ ಮಾಡಿ ತೆಗೆಯೋಣ. ಒಂದು ದೂರ ವೇಸ್ಟ್ ಆಗದೆ, ಅಂದರೆ ಜೀರೋ ವೇಸ್ಟಿಂದ ಈ ಬ್ಯಾಗನ್ನು ಹೊಲಿಯಬಹುದು. ಬಟ್ಟೆ ಎಲ್ಲೂ ಒಂದೂ ಚೂರು ವೇಸ್ಟ್ ಆಗೋದಿಲ್ಲ. ಇದಿಷ್ಟು ಬಿಟ್ಟರೆ ಅದು ಎಲ್ಲರೂ ಕಟ್ ಮಾಡಿದ್ದಾಯಿತು. ಈಗ ನಾವು ಇಲ್ಲಿ ಕಟ್ ಮಾಡಿ ತೆಗೆದು ಅಲ್ಲೆಲ್ಲ ಶೇಪ್ ಕೊಟ್ಟಲ್ಲಿ ಮಧ್ಯ ಮಧ್ಯೆ ಒಂದು ಸಣ್ಣ ಕಟ್ ಮಾಡೋಣ. ಇದರಿಂದ ಹೊಲಿಲಿಕ್ಕೆ ಸುಲಭ ಆಗುತ್ತೆ. ಯಾಕಂದರೆ ಇದು ರೌಂಡ್ ಶೇಪ್ ಇದೆಯಲ್ಲ, ಇಲ್ಲಿ ಹಾಗೆ ಹೊಲಿಯೋದು ಕಷ್ಟ ಆಗುತ್ತೆ ಸೀದಾ.
ಈ ಪೀಸು ಇಲ್ಲಿಂದ ಇಲ್ಲಿ ತನಕ, ಇಲ್ಲಿಂದ ಇಲ್ಲಿ ತನಕ, ಇಲ್ಲಿ ಮಧ್ಯ ಒಂದು ಚೂರು ಉಲ್ಟಾ ಮಾಡಲಿಕ್ಕೆ ಗ್ಯಾಪ್ ಇಟ್ಕೊಂಡು ಯಾವಾಗೂ ಮಶಬೇಕು. ಈಗ ಇದಕ್ಕೂ ಇಲ್ಲಿ ರೌಂಡ್ ಶೇಪ್ ಬಂದಲ್ಲಿ ಸಣ್ಣ ಕಟ್ ಹಾಕೋಣ. ಹೊಲಿಗೆ ಕಟ್ಟಾಗದೆ ಇದ್ದಂಗೆ ನೋಡ್ಕೊಳ್ಳಿ. ಇಲ್ಲಿ ಓಪನ್ ಬಿಟ್ಟಿದ್ದೀವಲ್ಲ, ಅಲ್ಲಿಂದ ಇದನ್ನು ಸೀದಾ ಮಾಡ್ಕೊಳ್ಳೋಣ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಇಲ್ಲೇನು ಕಟ್ ಮಾಡಿದ್ದೀವಲ್ಲ ಅಲ್ಲಿ ನೋಡಿ ಡಬಲ್ ಫೋಲ್ಡ್ ಮಾಡಿ ಎರಡು ಸಾರಿ ಮಡಚಿ ಬಟ್ಟೆ ಮಡಚಿ ಹೊಲಿಯೋಣ. ಇಲ್ಲಿ ನೋಡಿ ಹೀಗೆ ಹೀಗೆ. ನೀವು ಬೇಕಾದರೆ ಮಡಚಿ ಅಭ್ಯಾಸ ಇಲ್ಲದೆ ಇದ್ದರೆ ಪಿನ್ ಹಾಕಿ ಆಮೇಲೆ ಹೊಲ್ಕೋಬೋದು. ನಾನು ಹಾಗೆ ಸ್ವಲ್ಪ ಸ್ವಲ್ಪ ಮಡ್ತಾ ಮಷಿನ್ ನಿಲ್ಲಿಸ್ತಾ ಹೊಲಿತಾ ಹೋಗ್ತೇನೆ ನೋಡಿ. ಹೀಗೆ ಈ ಕಡೆ ಇಲ್ಲಿ ಹೊಲ್ತ್ಕೊಂಡು ಬರೋಣ.
ನೋಡಿ ಎಷ್ಟು ನೀಟಾಗಿ ಹೊಲಿದಿದ್ದಾಯಿತು. ಕಟ್ ಮಾಡ್ಕೊಳ್ಳೋದ್ರಿಂದ ಮಧ್ಯ ಮಧ್ಯೆ ಒಂದು ಕಟ್ ಹಾಕೋದ್ರಿಂದ ಚೆಂದ ಬರ್ತದೆ ಮಡಚಿದ್ದು. ನೋಡಿ, ಎರಡು ಪಾರ್ಟ್ ಇರುತ್ತಲ್ಲ, ಈ ಪಾರ್ಟ್ ಐತೆ, ಯಾವುದಾದ್ರೂ ಒಂದು ಕಡೆ ಫೋಲ್ಡ್ ಮಾಡಿ ಗುರ್ತು ಹಾಕ್ಕೊಳ್ಳೋಣ, ಕಟ್ಟಿ ಒಂದು ಕಟ್ ಮಾಡೋಣ.
ನೋಡಿ, ಕಟ್ ಮಾಡಿದ್ದಾಯಿತು. ಈಗ ಇದೇನು ಹೊಲಿದಿಟ್ಕೊಂಡಿದ್ದೀವಲ್ಲ ಪಾಕೆಟಲ್ಲಿ ಕಟ್ ಮಾಡಿದ್ದು, ಅದು ಮಧ್ಯ ಸರಿಯಾಗಿ ಫೋಲ್ಡ್ ಮಾಡಿ ನೋಡಿ, ಇದಕ್ಕೂ ಒಂದು ಕಟ್ ಮಾಡ್ಕೊಳ್ಳೋಣ. ಈಗ ಈ ಮೇನ್ ಪಾರ್ಟಿಗೆ ಏನು ಕಟ್ ಮಾಡಿದ್ದೀವಲ್ಲ ಅದು ಇದು ಸರಿಯಾಗಿ ಹೊಂದ್ಕೊಳ್ಳೋ ಹಾಗೆ ಮಾಡಿ ಇಟ್ಕೊಂಡು ಪಿನಪ್ ಮಾಡ್ಕೊಳ್ಳೋಣ. ಪಿನಪ್ ಮಾಡಿಕೊಂಡು ಹೀಗೆ ಹೊಲ್ಕೊಂಡು ಬರೋಣ. ನೋಡಿ, ಪಾಕೆಟ್ ರೆಡಿ. ಈಗ ಎರಡು ಪದರವನ್ನು ಮೇಲ್ಭಾಗದಿಂದ ಜೋಡಿಸಿ ಒಂದು ಹೊಲಿಗೆ ಹಾಕ್ಕೊಳ್ಳೋದು, ಹೈಡ್ ಸ್ಟಿಚ್ ಹೇಳ್ತಾರೆ. ಹೀಗೆ ಹೊಲಿಯೋದ್ರಿಂದ ಒಳಗೆ ದಾರ, ಈ ಬಟ್ಟೆ ದಾರ ತೆಗೆದು ಬರೋದಿಲ್ಲ. ಪಿನಪ್ ಮಾಡಿ ಇಲ್ಲಿಂದ ಇಲ್ಲಿ ಹೀಗೆ ಸುತ್ತಲೂ ಒಂದು ಸ್ಟಿಚ್ ಹಾಕ್ಕೊಂಡು ಬರೋಣ. ಆದಷ್ಟು ಸೈಡಿಗೆ ಹಾಕಬೇಕು, ಒಂದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್ ಎಲ್ಲ ಹಾಕಬೇಕು. ನೋಡಿ, ಈಗ ಏನಾದ್ರು ಈ ದಾರ ಗೀರ ಇದ್ದಿದ್ದೆಲ್ಲ ಎಕ್ಸ್ಟ್ರಾ ಬಟ್ಟೆ ದಾರ ತೆಕ್ಕೊಂಡಿದೆಯಲ್ಲ ಹೀಗೆ ಬಿಟ್ಕೊಂಡು ಅದನ್ನೆಲ್ಲ ಕಟ್ ಮಾಡಿ ತೆಕ್ಕೊಳ್ಳೋಣ. ಈಗ ಇದನ್ನು ಉಲ್ಟಾ ಮಾಡೋಣ. ಕಾರ್ನರೆಲ್ಲ ನೀಟಾಗಿ ಮಾಡ್ಕೊಳ್ಳೋಣ. ಈಗ ಸೈಡಿಗೆ ಒಂದು ಕಾಲು ಇಂಚ್ ಹೊಲ್ಕೋ ಸುತ್ತಲೂ ಹೊಲ್ಕೋ ಬರೋಣ.
ಈಗ ಮತ್ತೊಂದು ಸ್ಟಿಚ್ ಹಾಕೋಣ. ಇದನ್ನು ತಿರುಗಿಸ್ಕೊಂಡು ಬಟ್ಟೆ ತಿರುಗಿಸ್ಕೊಂಡು ಮತ್ತೆ ಈಗ ಈ ಪಾಕೆಟ್ ಹೊಲಿದಿದ್ದೀವಲ್ಲ, ಆ ಕಡೆ ಈ ಈ ತುದಿಗೆ ಈ ತುದಿಗೆ ಹೊಲಿಗೆ ಬಿಟ್ಟು ಎರಡು ಇಂಚು ಗುರ್ತು ಹಾಕ್ಕೊಳ್ಳೋಣ. ನೋಡಿ, ಹೊಲಿಗೆ ಬಿಟ್ಟು ಎರಡು ತುದಿಗೆ ಇದನ್ನು ತಿರುಗಿಸ್ಕೋಣ. ತಿರುಗಿಸ್ಕೊಂಡು ಗುರ್ತ ಹಾಕದಲ್ಲಿ ಬ್ಯಾಗು ಮಡಚಿ ತಗೊಳ್ಳೋಣ. ಇದರ ಮೇಲೊಂದು ಸ್ಟಿಚ್ ಹಾಕೋಣ.
ಈಗ ಬ್ಯಾಗು ಸೀದಾ ಮಾಡೋಣ. ಸೀದಾ ಮಾಡಿ ಇಲ್ಲೇನು ಹೊಲ್ದಿದ್ದೀವಲ್ಲ, ಎರಡು ಇಂಚು ಒಳಗೆ ತೊಗೊಂಡು ಹೊಲ್ದಿದ್ದೀವಲ್ಲ, ಅದಕ್ಕೆ ಅದೇ ಲೈನಿಗೆ ಸರಿಯಾಗಿ ಇದನ್ನು ಹೀಗೆ ಮಡಚ್ಕೊಳ್ಳೋಣ. ಈ ಕಡೆನೂ ಹಾಗೆ ಮಾಡ್ಕೊಳ್ಳೋಣ. ಇನ್ನೊಂದು ಗುರ್ತು ಹಾಕ್ಕೊಳ್ಳೋಣ. ಎರಡು ಪದರ ಸೇರಿಸಿ ನೋಡಿ, ಇದು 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 ಎರಡು ಸೇರಿಸಿ ಒಂದು ಸ್ಟಿಚ್ ಹಾಕೋಣ. ನೋಡಿ ಎಷ್ಟು ಬೇಗ ಸುಂದರವಾದ carry bag ready to use. ಚಲೋದು. ಪರಿಸರ ಪ್ರೇಮಿಯಾಗೋಣ, ಪ್ಲಾಸ್ಟಿಕ್ ಬ್ಯಾನ್ ಮಾಡೋಣ, ಬಟ್ಟೆಯ ರಿಯೂಸೇಬಲ್ ಬ್ಯಾಗನ್ನೇ ಹಿಡಿದುಕೊಂಡು ಓಡಾಡೋಣ. ನೋಡಿ, ಹೀಗೆ ಮಡಚಿದ್ರಾಯ್ತು. ಹೀಗೆ ಇಲ್ಲಿ ಪ್ಯಾಕೆಟ್ ಹೊಲ್ದಿದ್ದೀವಲ್ಲ, ಪ್ಯಾಕೆಟ್ ಅದರೊಳಗೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಹೀಗೆ ಮುಂದೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.